ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ಪ್ರಕರಣ ಇಂದಿನಿಂದ ತನಿಖೆಯನ್ನ ಚುರುಕುಗೊಳಿಸಿದೆ ಸಿಐಡಿ ತಂಡ. ನಾಲ್ವರು ಆರೋಪಿಗಳ ಕಸ್ಟಡಿಯನ್ನ ಕೇಳಿ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಲಾಗಿದೆ. nikhil, kiran, sunil ಸೇರಿ ನಾಲ್ವರ ಕಸ್ಟಡಿಗೆ ಈಗ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಸಿಐಡಿ ಎಂಟ್ರಿ ಕೊಟ್ಟಿದೆ. ಈಗ 11 ಜನರ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಐಡಿ ಮತ್ತಷ್ಟು ತನಿಖೆಯನ್ನ ಚುರುಕುಗೊಳಿಸಿದೆ. ಈಗ ನಾಲ್ವರು ನ್ಯಾಯಾಂಗ ಬಂಧನದಲ್ಲಿ ಇದ್ದಾರೆ. 14 ದಿನ ಅವರಿಗೆ ಜೈಲುವಾಸ. ಈಗ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. nikhil, kiran, sunil ಸೇರಿ ನಾಲ್ವರು. ಯಾಕಂದ್ರೆ ಮತ್ತಷ್ಟು ವಿಚಾರಣೆಗಳನ್ನ ಮಾಡಬೇಕಾಗಿದೆ. ಕಾಲ್ತುಳಿತದ cctv ದೃಶ್ಯಾವಳಿ ಪರಿಶೀಲನೆ ನಡೆಸಿದೆ ಸಿಐಡಿ. ಚಿನ್ನಸ್ವಾಮಿ ಸ್ಟೇಡಿಯಂನ ಎಲ್ಲಾ cctv ದೃಶ್ಯಗಳನ್ನ ಸಂಗ್ರಹವನ್ನ ಮಾಡಲಾಗಿದೆ. ಜನಸಂದಣಿ, ನೂಕುನುಗ್ಗಲು ಹೆಂಗಾಯ್ತಲ್ಲಿ, ಕಾಲ್ತುಳಿತ ಉಂಟಾಗಲಿಕ್ಕೆ ಮೇನ್ ಕಾರಣ ಯಾರು, ಯಾವ್ಯಾವ ಗೇಟ್ ಬಳಿ ಎಷ್ಟೆಷ್ಟು ಸಿಬ್ಬಂದಿ ನಿಯೋಜನೆ ಆಗಿತ್ತು, ಎಲ್ಲದರ ಬಗ್ಗೆ ಕೂಡ ಸಿಐಡಿ ಇನ್ನೂ ವಿಚಾರಣೆ ಮಾಡಬೇಕು. ನೂಕುನುಗ್ಗಲು ವೇಳೆ ಗೇಟ್ ಬಳಿ ಸಿಬ್ಬಂದಿ ಇದ್ರಾ ಇಲ್ವಾ ಅಂಥೇಳಿ ಪರಿಶೀಲನೆ ಮಾಡಿದ್ದಾರೆ. ಕಾಲ್ತುಳಿತ ಉಂಟಾಗಲು ಮೂಲ ಕಾರಣ ಏನು ಅನ್ನೋದ್ರ ಬಗ್ಗೆ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈಗ ಆ ನಾಲ್ವರ ವಿಚಾರಣೆ ಬಹಳ ಮುಖ್ಯ ಆಗಿದೆ. ಯಾಕಂದ್ರೆ ಅಲ್ಲಿ ಎಲ್ಲ ಗೇಟ್ಗಳನ್ನ ಓಪನ್ ಮಾಡ್ಬೋದಾಗಿತ್ತು, ಅವಕಾಶಗಳಿತ್ತು. ಆದರೆ ಒಂದು ಗೇಟನ್ನು ಅಲ್ಲಿ ಸಡನ್ಲಿ ಓಪನ್ ಮಾಡಿದ್ರಿಂದಾಗಿ, ಕ್ರೌಡ್ ಜಾಸ್ತಿ ಆಯ್ತು ಅನ್ನೋ ಒಂದು ಕಾರಣಕ್ಕೆ ಒಂದು ಗೇಟನ್ನು ಓಪನ್ ಮಾಡಿದ್ರಿಂದಾಗಿ ಈ ರೀತಿ ನೂಕುನುಗ್ಗಲು ಉಂಟಾಗಿ ಕಾಲು ತುಳಿತ ಆಗಿ 11 ಜನ ಸತ್ತು ಹೋಗ್ಬಿಟ್ರು. ಆದರೆ ಅಲ್ಲಿ ಭದ್ರತೆಗೆ ಸಿಬ್ಬಂದಿಗಳ ನಿಯೋಜನೆ ಆಗಿದ್ರಾ ಇಲ್ವಾ? ಅಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸೆಕ್ಯೂರಿಟಿ ಗಾರ್ಡ್ಗಳು ಇರ್ತಾರೆ, ಅಲ್ಲಿಯ ಸ್ಟಾಫ್ ಇರ್ತಾರೆ, ಅವ್ರು ಹೇಗೆ ಇದನ್ನು ಮ್ಯಾನೇಜ್ ಮಾಡ್ತಾ ಇದ್ರು? ಇನ್ನು RCB ಮತ್ತು DNA ಇದೆ ಅಲ್ವಾ, ಅದು ಆ ಕಾರ್ಯಕ್ರಮದ ಮ್ಯಾನೇಜ್ಮೆಂಟನ್ನು ವಹಿಸ್ಕೊಂಡಿತ್ತು ಕಂಪ್ಲೀಟ್ ಆಗಿ ಅವತ್ತು. ಅವ್ರು ಹೇಗೆ ಕಮ್ಯುನಿಕೇಟ್ ಮಾಡಿದರು? ಮತ್ತು RCB ಈ ನಿಖಿಲ್ ಇದಾನಲ್ಲ, ಈತ ಕೆಲವೊಂದಿಷ್ಟು ಪೋಸ್ಟನ್ನು ಮಾಡಿದ್ದ. 3 ಗಂಟೆಗೆ ಆಮೇಲೆ 4 ಗಂಟೆಗೆ ಅಪ್ಡೇಟ್ ಮಾಡ್ತಾ ಇದ್ದ ಅವನು. ಅಂದರೆ RCB ಅಧಿಕೃತ ವೆಬ್ಸೈಟ್ನಲ್ಲಿ, ಅಂದರೆ ಆ ಒಂದು ಟ್ವಿಟರ್ ಖಾತೆಯಲ್ಲಿ ಹಿಂಗೆ ಓಪನ್ ಪರೇಡ್ ಇದೆ RCB ಟೀಮ್ದು ಅಂತ ಹೇಳಿ. ಅದಾದ ಮೇಲೆ ಮತ್ತೆ ಟಿಕೆಟ್ ಫ್ರೀ ಇದೆ ಆ ಸ್ಟೇಡಿಯಂನಲ್ಲಿ, ಮತ್ತೆ ಅಲ್ಲಿ ಒಂದು ಕಾರ್ಯಕ್ರಮ ಇದೆ ಅಂತ ಹೇಳಿ. ಹಾಗಾಗಿನೇ ಅಲ್ಲೇನಾಯಿತು, RCB ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಗೊಂದಲಗಳುಂಟಾಯಿತು. ಪರೇಡ್ ನಡೀತಾ ಇಲ್ವಾ, ಜೊತೆಗೆ ಅಲ್ಲಿ ಆ ಸ್ಟೇಡಿಯಂ ಒಳಗಡೆ ಹೋಗಲಿಕ್ಕೆ ಟಿಕೆಟ್ ಬೇಕಾ, ಟಿಕೆಟ್ ಇಲ್ಲದೇ ಇದ್ರೂ ಕರ್ಕೊಳ್ತಾರ ಅಂಥೇಳಿ ಏಕಾಏಕಿ ಸಡನ್ಲಿ ಒಂದೇ ಸಾರಿಗೆ ಅಭಿಮಾನಿಗಳನ್ನು ಬಿಟ್ಟಿದ್ದೆ ಇದಕ್ಕೆಲ್ಲ ಕಾರಣ. ಅದು ಕೂಡ ಒಂದೇ ಗೇಟ್ನಲ್ಲಿ ಅನ್ನೋದು ಬಹಳ ಸ್ಪಷ್ಟ. ಹಾಗಾಗಿನೇ ಎಲ್ಲ CCTVಗಳನ್ನು ಕೂಡ ಈಗ CID ಅವರು ಸಂಗ್ರಹ ಮಾಡಿದ್ದಾರೆ. ಮತ್ತೆ ಈಗ ಇವರನ್ನ ಹೆಚ್ಚಿನ ವಿಚಾರಣೆಗೆ ಒಳಪಡಿಸಬೇಕು ಅಂತ ಅರ್ಜಿಯನ್ನು ಸಲ್ಲಿಸಿದ್ದಾರೆ ಕೋರ್ಟ್ಗೆ.